ಎಲ್ಲರಿಗೂ ನಮಸ್ಕಾರ. Simple life ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಹಾಗೆ ಉಪಯುಕ್ತ ಎನಿಸಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ಹೊಸ ವರ್ಷದಲ್ಲಿ ಈ ಪುಟ್ಟ ಅಭ್ಯಾಸಗಳನ್ನು ನೀವು ಪಾಲಿಸುವುದಾದರೆ ನಿಮ್ಮ ಆರೋಗ್ಯವಂತೂ ಉತ್ತಮವಾಗುವುದು ಖಂಡಿತ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಆರೋಗ್ಯವಾಗಿರಲು ಯಾವಾಗಲೂ ಸಂಕೀರ್ಣವಾದ ದಿನಚರಿ ಅಥವಾ ದುಬಾರಿ ಮಧ್ಯಸ್ಥಿಕೆಗಳು ಬೇಕಾಗುವುದಿಲ್ಲ. ಸೂಕ್ಷ್ಮ ಕ್ಷೇಮ ಅಭ್ಯಾಸಗಳು ಎಂದು ಕರೆಯಲ್ಪಡುವ ಸಣ್ಣ, ವಿಜ್ಞಾನ ಬೆಂಬಲಿತ ಅಭ್ಯಾಸಗಳು ನಿಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ದೊಡ್ಡ ವ್ಯತ್ಯಾಸವನ್ನುಂಟು ಮಾಡಬಹುದು, ನಿಮ್ಮ ಒಟ್ಟಾರೆ ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತವೆ. ಈ ಸೂಕ್ಷ್ಮ ಹೊಂದಾಣಿಕೆಗಳನ್ನು ನಿಮ್ಮಲ್ಲಿ ಸೇರಿಸಲು ಹೆಚ್ಚಿನ ಶ್ರಮದ ಅಗತ್ಯವಿಲ್ಲ. ಆಗಾಗ್ಗೆ ವಾಕಿಂಗ್ ಮಾಡಿ. ಮಧುಮೇಹ, ಹೃದ್ರೋಗ, ಬೊಜ್ಜು ಮುಂತಾದ ಹಲವಾರು ಆರೋಗ್ಯ ಅಪಾಯಗಳು ಜಡ ಜೀವನಶೈಲಿಯೊಂದಿಗೆ ಸಂಬಂಧ ಹೊಂದಿವೆ. ಇದನ್ನು ಎದುರಿಸಲು ದಿನವಿಡೀ ಕೆಲವು ಸಣ್ಣ ಚಲನೆಯ ವಿರಾಮಗಳನ್ನು ಸೇರಿಸುವುದು ಅತ್ಯಗತ್ಯ. ನಿಮ್ಮ ರಕ್ತಪರಿಚಲನೆ ಮತ್ತು ನಿಮ್ಮ ಕೀಲುಗಳನ್ನು ಚಲಿಸುವಂತೆ ಮಾಡಲು ಐದರಿಂದ ಹತ್ತು ನಿಮಿಷಗಳ ತ್ವರಿತ ವಿಸ್ತರಣೆ ಅಥವಾ ಲಘು ನಡಿಗೆ ಉತ್ತಮ. ನೀರಿನಾಂಶ ಕಾಪಾಡಿಕೊಳ್ಳಿ. ನೀರು ಮೂತ್ರಪಿಂಡಗಳು, ಹೊಟ್ಟೆಗಳು ಮತ್ತು ನಿಮ್ಮ ರಕ್ತಪರಿಚಲನಾ ವ್ಯವಸ್ಥೆಯನ್ನು ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಸೌಮ್ಯವಾದ ನಿರ್ಜಲೀಕರಣವು ನಿಮ್ಮನ್ನು ತಲೆನೋವಿನಿಂದ ಆಯಾಸಗೊಳಿಸಬಹುದು ಮತ್ತು ಗಮನ ಹರಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನೀರಿನ ಬಾಟಲಿಯನ್ನು ಹತ್ತಿರದಲ್ಲಿ ಇರಿಸಿ ಮತ್ತು ಸರಿಯಾದ ಜಲಸಂಚಯನ ಮತ್ತು ಉತ್ತಮ ಅಂಗಾಂಗಗಳ ಕಾರ್ಯಗಳನ್ನು ನಿರ್ವಹಿಸಲು ಪದೇ ಪದೇ ನೀರು ಕುಡಿಯಿರಿ. ಪೌಷ್ಟಿಕಭರಿತ ತಿಂಡಿಗಳನ್ನು ಆರಿಸಿ. ಬೀಜಗಳು, ಮೊಸರು ಮತ್ತು ಹಣ್ಣುಗಳಂತಹ ತಿಂಡಿಗಳನ್ನು ತಿನ್ನುವುದು ಪೋಷಕಾಂಶಗಳು ಮತ್ತು ಜೀವಸತ್ವಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ, ಏಕೆಂದರೆ ಅವು ಸಂಸ್ಕರಿಸಲ್ಪಡುವುದಿಲ್ಲ. ಇದು ದೀರ್ಘಕಾಲದ ಪರಿಸ್ಥಿತಿಗಳ ಸಾಧ್ಯತೆಗಳನ್ನು ಕಡಿಮೆ ಮಾಡುವ ಮೂಲಕ ಮತ್ತು ಚಯಾಪಚಯವನ್ನು ಹೆಚ್ಚಿಸುವ ಮೂಲಕ ಕರುಳಿನ ಆರೋಗ್ಯ ಮತ್ತು ಒಟ್ಟಾರೆ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಬ್ರೀತಿಂಗ್ ಅನ್ನು ಅಭ್ಯಾಸ ಮಾಡಿ. ಯಾರಾದರೂ ನಿಧಾನವಾಗಿ ತಮ್ಮ ಉಸಿರಾಟದ ಮೇಲೆ ಗಮನಹರಿಸಿದಾಗ, ಅವರು ಕಡಿಮೆ ಆಮ್ಲಜನಕವನ್ನು ಒಳಗೆ ಎಳೆಯುತ್ತಾರೆ. ಇದು ಹೃದಯ ಬಡಿತವನ್ನು ನಿಧಾನಗೊಳಿಸುವ ಮತ್ತು ಕಾರ್ಟಿಸೋಲ್ ಅನ್ನು ಕಡಿಮೆ ಮಾಡುವ ಮೂಲಕ ದೇಹದ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹೊಟ್ಟೆಯಿಂದ ಎಲ್ಲಾ ರೀತಿಯಲ್ಲಿ ಉಸಿರಾಟದ ಮೇಲೆ ಎರಡರಿಂದ ಮೂರು ನಿಮಿಷಗಳನ್ನು ಕೇಂದ್ರೀಕರಿಸುವುದು ಒತ್ತಡವನ್ನು ನಿವಾರಿಸಲು ಸಹಾಯವಾಗಿದೆ.
ಮೈಂಡ್ಫುಲ್ನೆಸ್ ಅನ್ನು ಸಂಯೋಜಿಸುತ್ತದೆ. ಯಾರನ್ನಾದರೂ ಗುರುತಿಸಿ ಮತ್ತು ಮೆಚ್ಚಿದ ನಂತರ ಯೋಜಿಸಲು ಕೆಲವು ನಿಮಿಷಗಳನ್ನು ತೆಗೆದುಕೊಳ್ಳಿ. ಇದು ಮಾನಸಿಕ ಮತ್ತು ರೋಗನಿರೋಧಕ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಉದಾಹರಣೆಗೆ, ನೀವು ಪ್ರತಿದಿನ ಅಥವಾ ಕನಿಷ್ಠ ನಿಯಮಿತವಾಗಿ ಕೃತಜ್ಞರಾಗುವ ಒಂದು ವಿಷಯವನ್ನು ಬರೆದಿಡಲು ಪ್ರಯತ್ನಿಸಿ. ಸ್ಕ್ರೀನ್ ಓವರ್ಲೋಡ್ ಅನ್ನು ಮಿತಿಗೊಳಿಸಿ. ಇಪ್ಪತ್ತು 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 ನಿಯಮ. ಪ್ರತಿ ಇಪ್ಪತ್ತು ನಿಮಿಷಗಳಿಗೊಮ್ಮೆ ಕನಿಷ್ಠ ಇಪ್ಪತ್ತು ಅಡಿ ದೂರದಲ್ಲಿರುವ ಏನನ್ನಾದರೂ ನೋಡಲು ಇಪ್ಪತ್ತು ಸೆಕೆಂಡುಗಳ ವಿರಾಮವನ್ನು ತೆಗೆದುಕೊಳ್ಳಿ. ಇದು ಕಣ್ಣಿನ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಉತ್ತಮವಾಗಿ ನಿದ್ರಿಸಲು ಸಹಕರಿಸುವುದಲ್ಲದೆ ಆತಂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಗಮನ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಿದ್ರೆಗೆ ಆದ್ಯತೆ ನೀಡಿ. ನಿದ್ರೆಯು ಮಾನಸಿಕ ಸ್ಪಷ್ಟತೆ, ಹಾರ್ಮೋನ್ ಸಮತೋಲನ ಮತ್ತು ಬಲವಾದ ರೋಗನಿರೋಧಕ ವ್ಯವಸ್ಥೆಗೆ ಕೊಡುಗೆ ನೀಡುತ್ತದೆ. ಇದು ನಿಮ್ಮ ಮಾನಸಿಕ ಮತ್ತು ದೈಹಿಕ ಯೋಗಕ್ಷೇಮಕ್ಕೂ ನಿಜವಾಗಿಯೂ ಮುಖ್ಯವಾಗಿದೆ. ನೀವು ಸಾಮಾನ್ಯವಾಗಿ ಮಲಗುವುದಕ್ಕಿಂತ ಸುಮಾರು ಹದಿನೈದರಿಂದ ಮೂವತ್ತು ನಿಮಿಷಗಳ ಮೊದಲು ಮಲಗಲು ನಿಮ್ಮ ಮೊಬೈಲ್ನಿಂದ ದೂರವಿಡುವುದು ಉತ್ತಮ ಉಪಾಯವಾಗಿದೆ. ವ್ಯಕ್ತಿಯ ಮನಸ್ಥಿತಿಯನ್ನೇ ಬದಲಾಯಿಸುತ್ತದೆ. ಈ ಅಭ್ಯಾಸಗಳು ತಾನಾಗಿಯೇ ಚಿಕ್ಕದಾಗಿರಬಹುದು, ಆದರೆ ಅವುಗಳ ಪರಿಣಾಮಗಳು ಒಬ್ಬ ವ್ಯಕ್ತಿಯು ದಿನನಿತ್ಯ ಹೇಗೆ ಭಾವಿಸುತ್ತಾನೆ ಎಂಬುದನ್ನು ಬದಲಾಯಿಸಬಹುದು. ಸೂಕ್ಷ್ಮ ಸ್ವಾಸ್ಥ್ಯ ಅಭ್ಯಾಸಗಳು ಸುಸ್ಥಿರ, ಪ್ರಾಯೋಗಿಕ ಮತ್ತು ಪುರಾವೆ ಆಧಾರಿತವೆಂದು ಸಾಬೀತಾಗಿದೆ ಮತ್ತು ಸ್ಥಿರವಾಗಿ ಮಾಡುವ ಸಣ್ಣ ಆಯ್ಕೆಗಳು ವ್ಯಕ್ತಿಯು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹೇಗೆ ಭಾವಿಸುತ್ತಾನೆ ಎಂಬುದನ್ನು ನಿಜವಾಗಿಯೂ ಬದಲಾಯಿಸಬಹುದು ಎಂದು ತೋರಿಸುತ್ತದೆ. ಈ ಹೊಸ ವರ್ಷದಲ್ಲಿ ನೀವು ಈ ಸಣ್ಣ ಪುಟ್ಟ ಅಭ್ಯಾಸಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಆರೋಗ್ಯವಾಗಿ ಹಾಗೂ ಯಶಸ್ಸಿನ ಕಡೆಗೆ ನಿಮ್ಮ ದಾರಿಯನ್ನು ಸುಗಮವಾಗಿಸಿಕೊಳ್ಳಬಹುದು. ಈ ಮಾಹಿತಿಯು ನಿಮಗೆ ಇಷ್ಟವಾದರೆ ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.